ಬೇರೆ ಆದ್ರೆ ಮುಕ್ಕಳಿ ಪೂಜೆ ಹಾಕಿ ಲಕ್ಷ್ಮಿ ವಾಸ ಐತಿ ಐತಿ ಮನಿ ಒಳಗ ಆಗಲಿ ಮುಡಿಚೆಟ್ಟ ಆಗಲಿ ಸೂತಕ್ಕಾಗಲಿ ಆಕಳ ಗೋಮಾತ್ರೆ ತಗೊಂಡು ಬಂದ ಮನಿ ಒಳಗ ಹೊಡೆದ್ರೆ ಮೈಲಿ ಮುಡ್ಚಟ್ಟ ಎಲ್ಲಾ ಹೋಗತೈತಿ ಛತ್ತೀಸ್ ಕೋಟಿ ದೇವನ ದೇವತೆ ಆಕಳ ಹಟ್ಟಿ ಒಳಗೆ ಹೊಕ್ಕಾರ ಅದಕ್ಕ ಆಕಳ ಪೂಜೆ ನೋಡ ಮನಿ ಶಾಂತಿ ಆಗಲಿ ಆಕಳನ್ನ ತಗೊಂಡ ಬಂದ ಮನೆಯಾಗ ಹೋಗಿ ಶಿವರ್ಗ ತರ್ತಾರೆ ಮತ್ತೆ ಮರಿ ಮದರಿ ಗೂಳಿ ಬಂದಿರ್ತಾ ಇದ್ರಿಗಾಕ ಹೊಡಿಬೇಕಾಗಿತ್ತು ಗೊಮತ್ರಿ ಇಲ್ಲ ಆಂಗ ಉತ್ತರla ಬರ್ದು ಇವರ ತ್ಯಾಕ್ ಬರೆ ಲದ್ದಿನ ತುಂಬೆದ ಒಲಗ ಕೆನಸ ಇಲ್ಲ ದೇವರಗಳ ತುಂಬಿಲ್ಲ ಇಲ್ಲ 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 ದೇವರ ತುಂಬಿದ ಆಕಳು ಹೊಟ್ಟೆಗ ಲದ್ದಿ ನದಿ ತುಂಬಿದ ಗೂಳಿ ಹೊಟ್ಟೆಗ ಇವ ಸುಮ್ಮ ಹೋಗುದು ಆ ಕಡೆ ದೂರ ಹಾಂಗ ಆಕಳು ಹೊಟ್ಟಿ ಒಲಗ ದೇವ ಕ್ಯಾ 30 ಕೋಟಿ ಅರ್ಥ ತಗಾಲಾ

ಏನ್ ಹೇಳ್ತಾರ ತಂಗಿ ಆದಿ ಯುಗ ಹಿಡದ ಆದಿಶಕ್ತಿ ಇದ್ದಕ್ಕೆ ಹೌದ ಓದಿ ನೋಡವೇ ದಿನ ಗುಟ್ಟ ವಾದ ವಿವಾದ ಆಡಮುಟ್ಟ ನಿಮ್ಮಂತ ಗಂಡ ಹಾಡಂಗ ನೋಡಿ ನೀ ಘಟ್ಟ ಅನ್ನಾದಿ ಕಿಣ್ಣ ಆದಿಶಕ್ತಿ ಕಮ್ಮಿ ಅಂದ್ರ ಬಲ್ಲವರ ಅಂತಾರ ಆಡಮುಟ್ಟ ಕೇಳೋ ನೀ ಸ್ಪಷ್ಟ ಅದಕ್ಕೆ ಏನ್ ಹೇಳ್ತಾರ ಪರಮ ಜ್ಯೋತಿ ಶಕ್ತಿಯಿಂದ ಹುಟ್ಟಿ ಮಾತು ಬಂದ ನಮ್ ಉದ್ಯಾನ ಗ್ರಂಥ ಲೇಖಿ ಸಮೇತ ಯಾರ ಸಾವಿರಗಿ ಪರಮ ಜ್ಯೋತಿ ಶಕ್ತಿಯಿಂದ ಪರಬ್ರಹ್ಮ ಹುಟ್ಟಿ ಬಂದ ಹುಟ್ಟ ಪಾರ್ವತಿ ಮಗನಾದ ನೀಲಕಂಠ ನೀಲಕಂಠ ಯಾವಾಗ ನೀಲಕಂಠ ಈ ಕಡೆ ವಿಸಾ ಕುಡದ ಬಳಕಿವ ಸಾಯುವಂತ ಮನುಷ್ಯನ ಯಾವ್ದ ಸಂರಕ್ಷಣೆ ಮಾಡ್ತದಲ್ಲ ಅದಕ್ಕಿನ ತಾಯಿ ಕೂತ ದಗಿ ಬಿಟ್ಟು ಹೌದ ಹೊಟ್ಟಿಯಾಗಿ ಗಾಂಟ್ಲಾಗಿ ಹೋಗಿ ಹೊಟ್ಟಿಯಾಗಿ ಇಳದ್ರ ಸಾಯ್ತದ ಹೇಳಿ ಓಡಿ ಹೋಗಿ ಗಂಟ್ಲ ಹಿಡದಳ ಯಾವಾಗ ಗಂಟ್ಲಾ ಹಿಡದೋ ವಿಸಾ ಒಳಗ ಉರುಪ ಬಿಟ್ಟ ಗಂಟ್ಲದಾಗಿನ ಸದಾ ಈಗ ಒಂದು ರೀ ಇದೊಂದು ನಳಿ ಐತಿ ನೋಡ ಅಂದ ಅಂದ್ರೆ ಗಣ ಮಕ್ಕಳಿಗೆ ಅಟ್ಟೈ ಎತ್ತರ ಐತಿ ಹೆಣ್ಮಕ್ಳಿಗಿಲ್ಲ ಗಣ್ಮಕ್ಳಿಗೆ ಎಟ್ಟ ಯಾಕೆ ಸತ್ತು ಬಂದಿ ಬಾ ಹೋಗ್ತತಿ ಬಾತ್ ಓಡಿ ಹೋಗಿ ಗಂಟ್ಲ ಹಿಡದ ಯಾವಾಗ ಗಂಟ್ಲ ಹೇಳದ್ಳು ಗಂಟ್ಲಾಗ ವಿ ಜಮಾ ಆತು ನೀಲ್ ಕಂಟದ ಹೆಸರು ಜೀವಾ ಜೀವಾವಳಿ ಅಂದ್ರೆ ನಿನಗ ತಾಯಿ ರೂಪ ರೂಪತಾಳಲ್ಲಿ ಹ್ಯಾತಿ ಏನ ಎನಿ ಟೈಮ್ ಹ್ಯಾಂಡತಿ ಇಲ್ಲ ಸೊಮ್ಮ ಲೈಟ್ ಬಂದ ಮಾಡಿ ಆರ್ಸು ಕುಡ್ದು ಅಟ್ಟ ಹೇಣತಿ ಎನಿ ಟೈಮ್ ಹೇಳ್ತಿ ಅಲ್ಲ ಅಕ್ಕ ತಂಗಿ ನೋಡು ಮೋಹದಲ್ಲಿ ಮಗಳ ಅದಕ್ಕಿ ನೋ ಹಾಕಿನ ಮದನದಲ್ಲಿ ಸತಿ ಅದಕ್ಕಿ ನೋ ಹಾಕಿನ ನಾಲ್ಕು ಮಂದಿ ದೋಸ್ತರೊಳಗ ಅಂದ್ರೆ ನಿನಗ ಅಕ್ಕ ತಂಗಿಯಾರ ರೂಪ ತಾಳಕಿನ ಹಾಕಿನ ನಿನಗ ಅಗಲ ನೀಡಿ ಕೊಡುವಂತ ಟೈಮ್ ಒಳಗೆ ತಾಯಿ ಆಗಕಿನ ಹಾಕಿನ ಬರಗದೇನೇ ಮಾಡ್ಕೊಂಡು ಬಂದಾಕಿ ಮುಂದಕ್ಕೆ ಆಗಲಿ ಹೇಳ್ತಿರ್ತಿ ಅಪ್ಪನ ರೂಪ ತಾಳಕಿನೂ ಹಾಕಿನ ಸೋಮ ஒதுலி டைம் ஜரணி ஜடிந்த நாராயண ಬಂದಿದ ಖರಿ ಆಕಿದಿಂದ ಬ್ರಹ್ಮ ಪ್ರಕಟ ಪ್ರಕಟಿ ಸಕೀಲ ಓದಿ ನೋಡ ಜಟ್ ಪಟ್ಟ ಖರಿ ಪ್ರತಿ ಒಂದು ವಿಷಯಕ್ಕೂ ಪ್ರತಿ ಒಂದು ಗ್ರಂಥ ಅದಾವ ಇವ ಅದಕ್ಕೆ ಏನ್ ವಿಷ್ಣು ಹುಟ್ಟ್ಯಾರ ತಾಯಿ ಬಗಲಾಗ ಬಗಲಾಗ ಕೂಡಿ ಉಂಡಾರ ಒಂದೇ ಆಗಲಾಗ ಹಗಲಾಗ ಛತ್ತೀಸ್ ಕೋಟಿ ದೇವನ ದೇವತ್ಯಾರ ತಗಲಾರ ತಾಯಿ ತೊಗಲಾಗ ಹೌದ್ ಹೌದೇವ್ ಮಾತ್ ಖರೀತಿ ತಾಯಿ ತೊಗಲದೊಳಗೆ ಹೆಂಗ ಈ ಅರವತ್ತಾರು ಕೋಟಿ ದೈತ್ರ ಇದ್ರು ಮೂರು ಕೋಟಿ ದೇವತಿಯಾರಿದ್ರು ಈ ದೈತ್ರ ಒಂದು ಏನೋ ಸೊಕ್ಕ ಬಂದಿತ್ತು ಇವರು ಮೂವತ್ತ್ ಮೂರು ಇದ್ರು ನಾವು ಅರವತ್ತಾರ ಅವ್ರ ಡಬಲ್ ಅದೀವಿ ನಾವು ದೇವಲಕ್ಕೆ ಹೋಗಿಸಿಂದ ದೇವಲೋಕದಾಗಿನ ದೇವತ್ಯಾರನೆಲ್ಲ ಹೊಡೆದ ಬಡದೆ ದೇವಲೋಕ ಬಿಡಿಸಿ ಹೊರಗೆ ಹಾಕಿ ದೇವಲೋಕ ನಾವು ಅನ್ನುವಂತ ಆಸೆ ತೊಟ್ಟಿದ್ರು ಅಲ್ಲಿ ಒಂದ್ ದಗದಾತೀ ಎಲ್ಲ ಯಾರಂದ್ರು ಇವ್ರೇ ಅರವತ್ತಾರು ಕೋಟಿದಾರೆ ನಾವ್ರೇ ಮೂವತ್ ಮೂರು ಕೋಟಿದಿವೆ ಈ ಪಿ ಬಂದ ನಮಗ ಒಬ್ಬೊಬ್ಬರಿಗೆ ಗಂಟು ಬಿದ್ರೆ ನಾವು ಉಳಿಯಂಗಿಲ್ಲ ಆದಿ ಆದಿಶಕ್ತಿ ಹೋಗಿಕ್ಕಿ ಪಾದಕ ಬಿದ್ದ ಶರಣಾಗಿ ನಮ್ಮ ಜೀವ ಕಾಯ್ಕೋಣಂದ್ರ ಸೂರ್ಯ ಇದ್ದ ಇಂದ್ರ ಇದ್ದ ಚಂದ್ರ ಇದ್ದ ವರುಣ ಇದ್ದ ಗರುಡ ಇದ್ದ ಈ ನನ್ನತ್ರ ದೇವಚಾರ ಇದ್ದು ಎಲ್ಲಾ ಗಂಡದೇವ್ರಿದು ಕರಿ ಮುಕ್ಳಿ ಕಾಲ ಓಡ್ಲಾಕ್ ಹತ್ತಾರ ಓಡ್ರಿ ಓಡ್ರಿ ಎಲ್ಲಿ ಆದಿಶಕ್ತಿ ಮುಂದ್ ಹೋಗಿ ಕಾಲಿಗೆ ಬಿದ್ದು ಕೇಳ್ತಾರ ಶರಣಾಗಿ ಉಡಿಯಾಗ ಬಿದ್ದೀವ್ ನಮ್ಮನ್ನ ಕಾಪಾಡೋದ ನಿಮ್ಮದೈತಿ ಏನು ಮಾಡ್ತಿ ಮಾಡಂದಾಗ ಹೌದಾ ಅವಾಗ ಆದಿಶಕ್ತಿ ಹೇಳ್ತಾಳ ಏನಂತ ನೋಡಪ್ಪ ಹೊಟ್ಟಿಲೆ ಹುಟ್ಟಿದ ಬಿಡ್ತನ ಕರಿ ಬೆಣ್ಣಿಗೆ ಬಿದ್ದದ್ ಬಿಡಂಗಿಲ್ಲ ತಿಳ್ಕೊಂಡು ಅವಾಗ ಹೇಳ್ತಾಳು ನಾವೊಂದು ಆಕಳಾಗಿ ನಿಂದಿರ್ತಾನೆ ನಾನು ಒಂದು ಆಕಳಾಗಿ ನಿಂದಿರ್ತನು ನೀವು ಎಷ್ಟು ದೇವತೆ ಬಂದ್ ನಾನು ಹಟ್ಟಿ ಆಗರಿ! ಅವಾಗ ಎಲ್ಲಾ ದೇವತಿಯ ಬಂದು ಒಬ್ಬರು ಒಬ್ಬೊಬ್ಬರು ಬಂದು ಒಂದೊಂದು ಸ್ಥಾನ ಹಿಡ್ಕೊಂಡ ಕೂತ್ರೆ ದೇವತ ದೇವ್ ದೇವರುಗಳಲ್ಲಿ ಕಾಲಿನ ಕುರ್ದಾಗ ಕೂತ್ ತೋಡೆ ದೇವ್ರ ಮಳಕಾಲ ಪಟ್ಟಿ ಹಾಕೋತಾರೆ ತಾಡೇ ದೇವ್ರ ಹಣೆ ಹಾಕೋತಾರೆ ತಾಡೇ ದೇವ್ರ ಕೋಡಿನ ಹಾಕೋತಾರೆ ಎಲ್ಲಾ ಕಡೆ ಕೂತ್ರ ಕರೆ ಲಾಸ್ಟ್ ಬಂದು ಉಳ್ದಕ್ ಒಬ್ಬ ಉಳಿದಳು ಯಾರೀ ಲಕ್ಷ್ಮಿ ಒಬ್ಬಕ್ ಉಳಿದಳು ಬಂದ ಕೇಳ್ತಾಳ ತಾಯಿ ನನಗೆ ಜಾಗ ಎಲ್ಲಿ ಅದವ ನಾ ಎಲ್ಲಿ ಕುಂಡ್ರಲಿ ಅಂದಾಗ ಅವಾಗ ಹೇಳ್ತದ ಆಕಳ ಎಲ್ಲಾರು ಕಾಮನ ಜಾಗ ಹಿಡ್ಕೊಂಡು ಾರೆ ಹೌದಾ ಹಿಂದೆ ನನ್ನ ಮೊಲ ಮೂತ್ರ ಬರು ಜಾಗ ಯಾರು ಹಿಡಿದಿಲ್ಲ ಅದೊಂದು ಕುಲ್ಲಾ ಬಿಟ್ಟಾರ ಅಲ್ಲಿ ಜಾಗ ಐತಿ ಕುಂಡ್ರೆ ಕುಂಡ್ರಿ ಹೌದಾ ಅದ ಈಗ ಏನು ಮಾಡ್ತಾರೋ ಏನು ಮಾಡ್ತಾರೆ ಮಲ ಮೂತ್ರ ಬರೋ ಜಾಗನಾಗ ಲಕ್ಷ್ಮಿ ವಾಸ ಐತೆ ಅಂತಲಿ ಮುಕ್ಕುಳಿ ಪೂಜೆ ಮಾಡ್ತಾರ ಏ ಮಾಡ್ತಾರ ಲೇ ಬಾಲಿಗೆ ಮಾಡ್ತಾರೆ ಮಾಡ್ತಾರ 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 ಬಾಲಿಗೆ ಮಾಡೋದು ಅದರ ಬೇರೆ ತಮ್ಮ ಆ ಮತ್ತ ಅದು ಬೇರೆ ಮುಕ್ಕುಳಿ ಪೂಜೆ ಮಾಡೋದು ಅದ ಬೇರೆ ಹಾ ಅದ ಸುಳ್ಳು ಹೇಳಿದಕ ಕರೆ ಹೇಳಿದಕ ಬಾಲಿನ ಪೂಜೆಗೆ ಅದರ ದಗದ ಬೇರೆ ಹಿಂಗ ಆದ್ರ ಮುಕ್ಕುಳಿ ಪೂಜೆ ಆಕ ಲಕ್ಷ್ಮಿ ವಾಸ ಐತೆ ಐತೆ ಐತಲ್ಲ ಮನಿ ಒಳಗ ಮೈಲಿಗೆ ಆಗಲಿ ಮುಡ್ಚಟ್ಟ ಆಗಲಿ ಸೂತಕ ಆಗಲಿ ಆಕಳ ಗೋಮಾತ್ರೆ ತಗೊಂಡ ಬಂದು ಮನಿ ಒಳಗ ಹೊಡೆದ್ರ ಮೈಲಿಗೆ ಮುಡ್ಚಟ್ಟ ಎಲ್ಲಾ ಹೋಗ್ತತೆ ತಾರ ಎಲ್ಲಾ ಛತ್ತೀಸ್ ಕೋಟಿ ದೇವನ ಬಂದು ಆಕಳ ಹಟ್ಟಿ ಒಳಗೆ ಹೊಕ್ಕಾರ ಅದಕ್ಕೆ ಆಕಳ ಪೂಜೆ ನೋಡ ಮನಿ ಶಾಂತಿ ಆಗ್ಲಿ ಆಕಳನ್ನ ತಗೊಂಡು ಬಂದು ಮನೆಯಾಗ ಹೋಗಿಸಿ ಹೊರಗು ತರ್ತಾರೆ ಮತ್ತೆ ಮರಿ ಮದರಿ ಗೂಳಿ ಬಂದಿರ್ತಾ ಇದ್ರಿಗ ಹೊಡಿಬೇಕಾಗಿತ್ತು ಗೋಮಾತ್ರಿ ಇಲ್ಲ ಇವ್ರ ತ್ಯಾಕ್ ಬರೆಯ ಲದ್ದಿನ ತುಂಬಿಯದ ಒಳಗ ಕೆಲಸ ಇಲ್ಲ ದೇವ್ರಗಳು ತುಂಬಿಯಲ್ಲ ದೇವ್ರ ತುಂಬಿದ ಆಕಳ ಹೊಟ್ಟೆಯಾಗ ಲದ್ದಿ ತುಂಬಿದ ಗುಳಿ ಹೊಟ್ಟೆಯಾಗ ಇದು ಸುಮ್ಮ ಹೋಗುದು ನೋಡ್ರಿ ಆ ಕಡೆ ದೂರ ಹಂಗ ಆಕಳ ಹೊಟ್ಟಿ ಒಳಗ ದೇವಲೋಕದಾಗ ದೇ ದೈತ್ರ ಕೈ ಅಂದ ಕಾಪಾಡಿ ಮೆಟ್ಟಿ ಗಚ್ಚಿ ಬಿಟ್ಟವ್ರ ನಾವ ಮಾಡಿರಿ ಗಂಡಾಡವ್ರಿ ಇವ್ರಿಗೆ ಇದನ್ನ ಮಾಡ್ತಾರ ಏನ್ರಿ ಆರ್ನೇದ ಅವನ್ ಮೇಲೆ ಮನಸ್ಸು ಮಾಡಿಳು ಬಗಪಜ ಪುರಾಣ ಓದೇನಿ ಅಂತ ಹೇಳಿದೆ ಹಾ ಹೇಳಿರಲಿ ಯಾವುದಾ ಮಹಾಭಾರತ ದ್ರೌಪದ ಹಾ ದ್ರೌಪದಿ ಅರ್ನೆದನ ಮೇಲೆ ಮನಸ್ ಮಾಡಾಳ ಅಂದಿ ಹ ಕಿಷ್ಟಿಕಿನ ಮೇಲೆ ಕರ್ಣನ ಮೇಲೆ ಕರ್ಣನ ನೀ ತಲಿ ಬಿಟ್ಟದ ನಿಂದು ಇಲ್ಲ ಅದಕ್ಕ ಕರ್ಣನ ಮೇಲೆ ಮಾಡ್ಯಾಳು ಅಂತ ಹೇಳಿದೆ ಇದು ಯಾವಾಗ ಗೊತ್ತಾತು ಯಾವಾಗ ಯೇ ನೀವ ಗಂಧಾಡರ ಸೋಧ ಮಾಡಿ ತಗದ್ರียว ಯೇನ ಅಲ್ಲಿ ಯಾವ ದೇವತ್ಯರ ತಗದಿದ್ರೋ ಆಕಿ ಮನಸ್ಸು ಮಾಡ್ಯಾಳ ಕರಿ ಅದು ಏನ್ ಐತ ಒಳಗಿನ ಮಲ್ಲು ಗೊತ್ತಿಲ್ಲ ಗೊತ್ತಿಲ್ಲ ಆಕಿ ಮನಸ್ಸು ಮಾಡ್ಯಾಳ ಮನಸ್ಸು ಮಾಡ್ಯಾಳ ಯಾವ ಪತ್ತ ತಗ ಸ್ವತಃ ಬಾಯಿಲೆ ಒಂದ್ ಮಾತಾಳಾಕಿಂತ ಯಾವ ಋಷಿ ಅದನ್ನ ತಂದಿ ಯಾವ ಋಷಿ ಯಾವ್ದೋ ಋಷಿ ಹೇಳದಪ್ಪ ನನಗೋಬಿ ಏನಪ್ಪಾ ಗಸಗಸ ಹೇಳಿಬಿಟ್ರ ಬಿಟ್ರು ಅವ್ರು ಹ ಹೇಳ್ರು ಇಲ್ಲ ಬರದ್ ಇಟ್ಟನೇ ಅದನ್ನ ಬರ್ದಿಡ್ರಿ ಗಣಿತಕ್ಕೆ ವಿಷಯ ಸಿಗತಿರ್ತಾವ ಬರದ್ ಇಡ್ತಿರ್ತಿವ್ ನಾವು ಇದ ಋಷಿ ಹಣ್ಣು ತಿತ್ತಿದತ್ತ ನೀರ್ಲ ಹಣ್ಣ ಮೂರು ವರ್ಷ ಕೊಮ್ಮೆ ಆಗ್ತಿತ್ತ ಕಾಯಿ ಅದನ್ನ ತಿಂದ ತಪಾಗೈತಿದ್ದ ಆಚೆ ಹೌದು ಹೌದಿಲ್ಲ ಹೇಳಿರ್ಲಿ ಆ ಹಣ್ಣ ಹೋಗಿ ಯಾರು ಹರಿದಿದ್ರು ಯಾರು ಹರಿದಿದ್ರು ಒಪ್ಪದ ಹರಿದಿದ್ದಿಲ್ಲ ಭೀಮ ಹರಿದಿದ್ದ ಅದನ್ನ ಹೌದಿಲ್ಲ ಭೀಮ ಹರದವ್ರ ಅದನ್ನ ಹರಿದ್ರು ಯಾವ್ ಹರಿದ್ ಅವನ ಇದ್ರೆ ನೀವು ಗಂಡ ಹಾಡವ್ರೆ ಏ ನಾನಾ ಹರದ ನೀವು ಉಳಕಿದ್ ಹೆಂಗಸ್ರ ಹಚ್ಚದ ಬೇಕಾಗಿಲ್ಲ ನಾವು ಗಣಸ್ರ ಹಸ್ತಿವತ್ತು ಹಚ್ಚಬೇಕು ಹಳ್ಳಿ ಬಾಂಧ ದ್ರೌಪದಾಗ ಹತ್ತೈತಿ ಅದ ಕಾಯಿ ಹೌದು ಯಾಕೆ ಹತ್ತಿಐತಿ ಎಲ್ಲಾರು ತಮ್ಮ ಮನಸ್ಸಿನೊಳಗೆ ಇದ್ದಂತ ಮಾತು ಹೇಳ್ರು ಚೋಟಿ ಹಣ್ಣು ಮ್ಯಾಗಿ ಇರ್ತಿತ್ತು ಯಾವ ದ್ರೌಪದನ ನಂಬರ್ ಬತ್ತು ಕೃಷ್ಣ ಕೇಳತ್ತ ದ್ರೌಪದ ಏನಂತ ನಿನಗ ಅದು ಕಷ್ಟ ಕಾಲ ಬಂದಾಗ ಏನ್ರಿ ಅಂದಿದ್ದೆನೋ ಮನುಷ್ಯನಾಗ ಹೌದ ಈ ಮಾತು ಯಾಕ ಪಬ್ಲಿಕ್ ತರಬೇಕಾತಂದ್ರ ಐದು ಮಂದಿ ಪಾಂಡವ್ರಿಗೆ ಗೊತ್ತಿದ್ದಿಲ್ಲ ಇವ ನಮ್ಮಅನ್ ಮಗ ದಿನ ಹೌದು ಈ ಐದು ಮಂದಿ ನಕುಲ ಸಹದೇವ ಭೀಮ ಧರ್ಮ ಅರ್ಜುನಕ್ಕಿಂತ ದೊಡ್ಡವ ಕುಂತಿ ಪುತ್ರ ಕರ್ಣ ಸೂರ್ಯನ ಮಂತ್ರದಿಂದ ಜನ್ಮ ತಾಳಿದವ ಇವ ಇವ ಕುಂತಿ ಪುತ್ರ ಅದಾನ ಅನ್ನೋದು ಇವ್ರಿಗೆ ಗೊತ್ತಿದ್ದಲ್ಲ ಇದು ಮಂದಿಗೆ ಸ್ವತಃ ನಮ್ಮ ಅಣ್ಣ ಅದ್ ಅನ್ನೋದು ಪಬ್ಲಿಕ್ ಆಗ್ಬೇಕಾಗಿತ್ತು ಆ ಮಾತಿ ಈ ವಿಷಯ ಇಡಬೇಕಾಗಿತ್ತ ಒಂದು ಮಲು ಬಿಚ್ಚಬೇಕಾದ್ರು ಒಬ್ಬರನ್ನ ಒಂದು ಮಲವಿನ ಸಿಗಸ್ಬೇಕಾದ್ರು ಅವಾಗ ಏನಂತ ತಂಗಿ ಮತ್ ಏನ್ರಿ ಅನ್ನ ಮನುಷ್ಯನ ಮನುಷ್ಯನೇ ಕಷ್ಟ ಕಾಲ ಬಂದಾಗ ಹೌದಾ ಅವಾಗ ಅಂದಳಕಿ ಮನುಷ್ಯನಾಗ ಅಂದಳಕಿ ಮನಸ್ಸು ಮಾಡಿಲ್ಲ ಅವನ ಮೇನ ಮೊಹಾಗಿ ಅವನ ಹಾಸಿಗೆಕೆ ಹೋಗಿಲ್ಲ ಬಾಗುವಜ ಇಲ್ಲ ನೀವು ಓದಿರ್ಬೇಕು ಪುರಾಣ ಸಣ್ಣ ಬಾಯಿ ನಾವು ಹೇಳಬಾರ್ದ್ ಮಾತು ನಿಮ್ ಮುಂದ್ ನೀವು ತಿಳಿದವ್ರದೇರಿ ಅಕೆ ಮನಸ್ಸು ಮಾಡಿ ಮೋಹಿತ್ ಆಗಿ ಅವನ ಮೈ ಮೇಲೆ ಹೋಗಿ ಬಿದ್ದಿಲ್ಲ ಹಾಸಿಗೆಕ್ಕೆ ಹೋಗಿಲ್ಲ ಪಾರ್ವತಿ ಯಾವ ಹೋಗಲಕ್ಕ ಹೋಗ್ಲಿಕ್ಕೆ ಬರಂಗಿಲ್ಲ ಹಾಂ ಬರೇ ಒಂದು ಗಂಡನ ಸಂಗಟ ಭೋಗ ಕೊಟ್ಟು ಅಗ್ನಿ ಪ್ರವೇಶ ಮಾಡಿ ಮತ್ತೆ ಚೈತನ್ಯ ಹುಡುಗಿಯಾಗಿ ಬರ್ತೀಳ ಆಕೆ ಹೊರಗೆ ಹಾಂ ಅವಾಗ ಏನಾಯ್ತು ಏನ ಆ ಒಂದು ಮಾತು ಅಂದನೇ ಅಂದಳ ಹೌದು ಏನಂದ ಇದಿವ್ವ ಅಂದವ ಹೌದು ಅಣ್ಣ ಹೋಗಿ ಹತ್ತಿ ತಾರದಾಕ ಹೌದು ಏನು ಹೋಗಿತ್ತು ಆ ಚೋಟಿ ಉಳಿದಿತ್ತು ಮ್ಯಾಗ ಹತ್ಲಾಕ ಅವಾಗ ಅಂದಳು ಏನಂತ ದುಷ್ಟ ದುಶಾಸನ ನನ್ನ ಸಿರಿ ಸೇಳೆ ಐದು ಮಂದಿ ಗಾಂಧ್ರ ಯಾರ್ಯಾರ ನಕುಲ ಸಹದೇವ ಭೀಮ ಧರ್ಮ ಅರ್ಜುನ ಐದು ಮಂದಿ ಐದು ಮಂದಿ ಗಾಂಧ್ರ ಇದ್ದರು yana ತೆಲಗೆ ಚಂಡ ಹಾಕಿ ಕೂತಿದ್ರು ಇವರ ಜಾಗನ್ಯಾಗ ಜರ್ ಕರ್ತ ಕರ್ಣ ಇರ್ತಿದ್ದಂದ್ರೆ ಈ ಮಗನ ಮಾರಿ ನೋಡತಿದ್ದಲ್ಲ ಇನ್ನ ಕಾತ್ ಒಂದ ಮಾತು ಅಂದ ನೆಂದಾಗ ಊರ ಪಾಟಿ ತುಂಬಾಗಿ ಹೋಗಿ ಹಣ್ಣು ಹತ್ತುಕೊಂಡ ಬಿಡ್ತ ಮ್ಯಾಲೆ ಹೌದು ಹೌದು ಇವ ಆನೆ ಮೇಲೆ ಅಕೆ ಮನಸ್ ಮಾಡಿಲ ಬರೆ ಮಾತು ಅಂದನೆ ತೇಳಾಕಿ ಕರೀ ಏ ಅಂದದ ಮಾತಿದ ಅದು ಹೌದು ಕೆನ ಮನಸ್ ಮಾಡಿ ಅವನು ಮೇಲೆ ಮೋಹ ಆಗಿರೋನ ಹೋಗ ಬಾಗುವಾ ಹಂಗ್ಯಾಕ್ ಮಾತಾಡ್ಲತ್ತಿದಿ ತೆಲಿ ಕೆಟಾರ್ ಬರ್ಬರ್ತ ಆ ತ ಹೊತ್ ಹೊತ್ ಹೊಂಡಲಕ್ಕೆ ಬತ್ತು ಹೌದು ಹಂಗ್ಯಾಂಗ್ ಹೊತ್ತರೆ ಹೊಂಡಲಿ ಇನ್ನ ನಾಲ್ಕದ ಸೊತಾಟಿರೆ ಹತ್ಲಿ ಹಿಂಗ ನದಿವೇ ಅಂದ್ರ ಪಾರ್ಟಿ ಅದನ್ನ ಹಿಡಿಬೇಕ ಹಳ್ಳಿ ಬಾಂದಾರಿ ಗಂಡ ಆಡವರು ದ್ರೌಪದ ನಾಮ್ ಪಾರ್ಟಿ ಅದಳ್ತೆ ನಿಮ್ ಪಾರ್ಟಿ ಅಕ್ಕೆ ನಿಮ್ಮ ಪಾರ್ಟಿ ಅಕ್ಕೆ ಅಂತಾ ನೀವ್ ಗಂಡ ಆಡವರನ್ರಿ ನಿಮ್ಮ ಪಾರ್ಟಿನ ನ ಒಪ್ಪಲು ದ್ರೌಪದ ನಿಮ್ ಪಾರ್ಟಿ ಆಗ ಮಾತಿಗೆ ಬಂದ ಆಕಿ ಮಾಡಿರೋದಾಗಿ ಉಣ್ಬೇಕಾಗಿತ್ತು ಮಾತಿಗೆ ಬಂದ ಆಗಬೇಕಾಗಿತ್ತು ಶ್ರಾವಣ ಯಾವ ದೇವಲೋಕದಾಗ ಒಂದ್ ಆಕಳ ಹಿಂಬಾಲ ಐದು ಹೋರಿ ಬೆನ್ನ ಹತ್ತಿ ನಡೆದಾಗ ಹಿಡಕಿ ಒಳಗೆ ನಿತ್ತು ನೋಡಿ ನಕ್ಕದಕ್ಕಾಗಿ ಐದು ಮಂದಿ ಗಂಡ್ರಿಗೆ ಹ್ಯಾಂತಿ ಆಗಬೇಕಾಗಿತಿ ಆಕಳ ಬೆದಿ ಮಾಡಿ ನಡೆದಾಗ ಐದು ಹೋರಿ ಬೆನ್ನು ಹತ್ತಿದಾಗ ನಗಲ ಹತ್ತಳೆ ಎಂತಾದ್ ಇದ ಬರೇ ಒಂದ್ ಆಕಳ ಹಿಂಬಾಲ ಐದು ಹೋರಿ ಬೆನ್ನು ಹತ್ತಿವು ಎಂತಾದಿದ್ರ ಜಮ ಅಂದ್ ನಕ್ಕದಕ್ಕಾಗಿ ಅಪಹಾಸ್ಯ ಮಾಡಿದಕ್ಕಾಗಿ ಆಕಳ ಹಿಂದೆ ಹಾಳು ತಿರುಗಿ ನೋಡುತ್ತದೆ ಹೇಳ್ತದೆ ಪಾರ್ವತಿ ನನ್ನ ನೋಡಿ ಬರೇ ಆಕ ಐದು ಹೋರಿ ಬೆನೇವತ್ ಹೇಳಿ ನನ್ನ ನೋಡಿ ಅಪಹಾಸ್ಯ ಮಾಡಿ ನೀನ್ ಅಕ್ಕಿ ಅಂದ್ರೆ ನಿಂದು ಇಲ್ಲಿ ಪಾರ್ವತಿ ಅವರೈತಿ ಮುಂದೆ ಯುಗದಾಗ ನಿಂದ ಹೋಗಿ ದ್ರೌಪದಿ ಅವ ತೋರ ಬರ್ತೈತಿ ನನಗೆ ಹೆಂಗ ಐದು ಹೋರಿ ಬೆನಕ್ಕವರ ಹಂಗ ನಿನಗೂ ಐದು ಮಂದಿ ಗಾಂಡ್ರಾಗಲಿ ಹೋಗತ್ತದ ಆಕಳ ಶ್ರಾಪ ಕೊಟ್ಟದ ಕೊಟ್ಟದಾಗಿ ಬಾಂಧಕಿ ಐದ್ ಮಂದಿಗೆ ಹ್ಯಾಂಡ್ ತಗಬೇಕಾಗೈತಿ ಐದು ಮಂದಿಗೆ ಹ್ಯಾಂಡ್ ತೆದೇ ಸ್ವತಃ ಏನು ರಾಜ ಪಾರ್ವತಿ ಅವತಾರ ತಿಕ್ಕಿದ ಆದಿಶಕ್ತಿ ಅವತಾರ ಹೊತ್ತು ಹಂಟ್ರೆ ಕಾಲು ಬಿದ್ದ ಹೊರಗ ಬರ್ತಿದ್ದ ಹಂಗ ಬರ್ತಿದ್ದಿಲ್ಲ ಐತಿದ್ರು ಓದಿ ನೋಡ್ರಿ ಬರೀ ನಮ್ಮ ಪಾರ್ಟಿ ಅಂದ್ರೆ ಹಂಗಿಲ್ಲ ಬಾಗಪ್ಪ ಅದ ಹೆಂಗ ಎಷ್ಟು ನೆಲಕ್ಕೆ ಬಿದ್ರು ಮಾತ್ರ ನನ್ನ ಮೂಗು ಮೇಲೆ ಕರಿ ನೆಲಕ್ಕೆ ಹತ್ತಿ ಅದೀಗ ಮೂಗು ನನ್ನ ಮ್ಯಾಲೆ ನೀ ಎಲ್ಲ ಕತ್ತಿದಿ ಕರಿ ನೆಲ ಕತ್ತಿ ಹೋಗೈತೆ ಈಗ ಮುಖ ಮಡಿಗಲೀ ಅದಕ್ಕೆ ಈಗೇನು ಹೇಳ್ತಾರೋ ಪರಶಕ್ತಿ ಪಾದ ಇಟ್ಟ ಕೂಡಲೇ ಪಾದ ಪೃಥ್ವಿ ಆಗ್ಯದ ಆ ಪ ತೇಜವಾಯುವ ಆಕಾಶ ಆಗ್ಯದ ನಡಿಲಿ ಪರಶಕ್ತಿ ಪಾದ ಇತ್ತು